ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ಅನಿಲ್ ಆಚಾರ್ ಇದ್ದಾರೆ. ಪ್ರಮುಖವಾಗಿ ಬೆಂಗಳೂರು ಹೊರಗಡೆಯಲ್ಲಿ ಒಂದು ಉತ್ತಮವಾದಂಥ ತೋಟದ ಮನೆಯನ್ನು ಮಾಡಿದ್ದಾರೆ. ಅಲ್ಲಿ ಮದುವೆ ಮುಂಜುವೆ, ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿರ್ಬೋದು, ಈ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಾಳ ಒಂದು ವಿಶಿಷ್ಟ ಅನುಭವ ನೀಡುವಂಥ ವ್ಯವಸ್ಥೆಯನ್ನು ಬೆಂಗಳೂರು ಔಟ್ಸ್ಕರ್ಟ್ಸಲ್ಲೇ ಮಾಡಿದ್ದಾರೆ. ಹೀಗಾಗಿ ಇದರ ಒಂದು ಗಮನ ಎಲ್ಲರೂ ಕೂಡ ಸೆಳೀತಾ ಇದೆ. ಎಲ್ರಿಗೂ ಕೂಡ ಇಲ್ಲಿ ಹೋಗ್ಬೇಕನ್ಸುತ್ತೆ. ಭಾಳ ಒಂದು ನಿಸರ್ಗದ ಮಡಿಲಿನಲ್ಲಿ ಈ ಒಂದು ಮೇದಿನಿ ತೋಟವನ್ನು ಮಾಡಿದ್ದಾರೆ. ಇದರ ಇನ್ನಷ್ಟು ವೈಶಿಷ್ಟ್ಯತೆಗಳೇನು, ಇದರ ಸೌಲಭ್ಯ ಹೇಗೆ ಸಿಗುತ್ತೆ ಅನ್ನುವಂಥದ್ದರ ವಿವರಗಳನ್ನು ಅನಿಲ್ ಆಚಾರ್ ಅವರು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ನಿಮ್ಮ ಮೇದಿನಿ ತೋಟದ ವೈಶಿಷ್ಟ್ಯತೆ ಏನು?
ನಗರದ ಜಂಜಾಟಗಳಿಂದ ನಗರದಿಂದ ಹೊರಗಡೆ ಬಂದು ಪ್ರಶಾಂತವಾಗಿರತಕ್ಕಂತಹ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಪ್ರಶಾಂತವಾದ ಸ್ಥಳದಲ್ಲಿ ಒಂದು ಗ್ರಾಮ ವಾಸ್ತವ್ಯವನ್ನು ಮಾಡಲಿ ಎನ್ನುವಂತಹ ಒಂದು ಸದುದ್ದೇಶ. ಅದರಿಂದ ನಮ್ಮ ಮೇದಿನಿ ತೋಟದ ಮನೆ ಕಂಬದ ಮನೆ. ಈ ನೀವು ದಕ್ಷಿಣ ಕನ್ನಡದ ಕಡೆಯಲ್ಲಿ ನೋಡುವಂತಹ ತೊಟ್ಟಿಯ ಮನೆಯನ್ನು ನಾವು ಭವಂತಿ ಕುಟೀರ ಅಂತ ಹೇಳಿ ಕರಿತೇವೆ. ಆ ಭವಂತಿ ಕುಟೀರದ ರೀತಿಯಲ್ಲಿ ನಾವು ಮನೆಯನ್ನು ಮಾಡ್ಕೊಂಡಿದ್ದೀವಿ. ಅಲ್ಲಿ ಎಲ್ಲ ವಿಧವಾಗಿ ಬರ್ತಕ್ಕಂತಹ ಎಲ್ಲ ಅತಿಥಿಗಳಿಗೂ ಕೂಡ ಅಜ್ಜಿಯ ಮನೆಯ ಆತಿಥ್ಯವನ್ನು ಮಾಡ್ತೇವೆ ಅಂತ, ಅದೇ ನಮ್ಮ ವೈಶಿಷ್ಟ್ಯತೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಏನೆಲ್ಲ ವ್ಯವಸ್ಥೆ ಇರುತ್ತೆ ಮತ್ತು ಅದು ಕಾಸ್ಟ್ ಎಲ್ಲ ಎಷ್ಟಾಗ್ಬೋದು, ಮತ್ತು ಅವರು ಕಾರ್ಯಕ್ರಮಗಳನ್ನು ಮಾಡುವಂಥವ್ರು ನಿಮ್ಮನ್ನು ಯಾವ ರೀತಿ ಅಪ್ರೋಚ್ ಮಾಡಬೇಕು?
ನಮ್ಮಲ್ಲಿ ಬೆಳಗ್ಗೆ 9:30 ಸಂಜೆ 5:30 ಒಂದು ಡೇ ಔಟಿಂಗ್ ಅಂತ ಹೇಳಿ ಮಾಡುವಂತಹ ಒಂದು ಗ್ರಾಮ ವಾಸ್ತವ್ಯ, ಪ್ರಶಾಂತವಾದ ನಿಸರ್ಗದ ಮಡಿಲಿನಲ್ಲಿ ಇರುವಂತಹ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ. ಅಲ್ಲಿ ಅವರಿಗೆ ನಾವು ಹಳ್ಳಿಯ ಆಟ ಪಾಠಗಳನ್ನು, ಕುಂಟೆಬಿಲ್ಲೆ, ಚೌಕಾಬಾರ, ಅಳುಗುಳಿ ಮನೆ, ಈ ರೀತಿ ಚಿಲ್ಲಿ ದಾಂಡು, ಈ ರೀತಿಯ ಹಳ್ಳಿಯ ಆಟಗಳನ್ನು, ಹಳ್ಳಿಯ ಚಟುವಟಿಕೆಗಳನ್ನು ಮಾಡಿಸ್ತೇವೆ. ಮತ್ತು ಕಾಯಿ ಸುಲಿಯೋದು ಒಂದು ಚಟುವಟಿಕೆ, ರಾಗಿ ಬೀಸುವುದು, ಭತ್ತ ಕುಟ್ಟೋದು, ಇದೆಲ್ಲ ನಮ್ಮ ಚಟುವಟಿಕೆಗಳು. ಕಾಯಿ ಸುಲಿಯೋದನ್ನು ಕೂಡ ನಾವು ಚಟುವಟಿಕೆಗಳನ್ನು ಮಾಡಿಸ್ತೇವೆ. ಹಳ್ಳಿಯ ಊಟೋಪಚಾರಗಳನ್ನು ಕೂಡ ಮಾಡಿಸ್ತೇವೆ. ಇದು ನಮ್ಮ ವೈಶಿಷ್ಟ್ಯತೆ. ನಗರದ ಜನಗಳಿಗೆ ಗ್ರಾಮ ವಾಸ್ತವ್ಯದ ಚಟುವಟಿಕೆಗಳು, ಗ್ರಾಮದ ಭೋಜನಗಳು, ಹಳ್ಳಿಯ ಒಂದು ವಿಶಿಷ್ಟವಾದಂತಹ ವಾತಾವರಣವನ್ನು ಮರುಸೃಷ್ಟಿ ಮಾಡುವಂತಹ ಒಂದು ಪ್ರಯತ್ನ ನಮ್ಮಲ್ಲಿ ನಡೀತಾ ಇದೆ.
ಕೆಲವೊಂದಿಷ್ಟು ಆರೋಗ್ಯಕರ ಪದಾರ್ಥಗಳು ಅಂದರೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನು ಕೂಡ ನಿಮ್ಮಲ್ಲಿ ಲಭ್ಯ ಇದೆ, ಅದರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಹಳ್ಳಿಯ ಮನೆಯಲ್ಲಿ ನಾವು ಯಾವುದೇ ರೀತಿಯಾದಂತಹ ರಾಸಾಯನಿಕ ಪದಾರ್ಥಗಳನ್ನು, ಆಹಾರ ಪದಾರ್ಥಗಳು ಉಪಯೋಗಿಸಿಲ್ಲ. ಸಾವಯವ ಆಗಿರತಕ್ಕಂತಹ ದವಸ ಧಾನ್ಯಗಳನ್ನು ಉಪಯೋಗಿಸಿ, ಕಾಳು, ಸೊಪ್ಪು, ಹೆಚ್ಚಿನ ಮಟ್ಟಿಗೆ ಕಾಯಿ ಪಲ್ಯಗಳು, ತರಕಾರಿಗಳನ್ನು ಹೆಚ್ಚು ಬಳಸಿ ನಾವು ಶುದ್ಧವಾದಂಥ ಸಾತ್ವಿಕವಾದ ಆಹಾರವನ್ನೇ ಬಳಸಿ ಆರೋಗ್ಯಕರವಾಗಿರತಕ್ಕಂತಹ ಊಟೋಪಚಾರಗಳನ್ನು ನಾವು ಅಲ್ಲಿ ಮಾಡಿಸ್ತೇವೆ. ಇದು ನಮ್ಮ ಸಂತೋಷ ಕೂಟದ ಒಂದು ಮುಖವಾದರೆ, ಮತ್ತೊಂದು ನಮ್ಮಲ್ಲಿ ಹೋಮ ಹವನಗಳು, ಧಾರ್ಮಿಕ ಚಟುವಟಿಕೆಗಳು, ಬಂದು ಮಾಡ್ಕೊಳ್ತಕ್ಕಂಥವ್ರಿಗೆ ಷಷ್ಠಿ ಪೂರ್ತಿ ಶಾಂತಿ, ಭೀಮರಥ ಶಾಂತಿ, ವಿಜಯರಥ ಶಾಂತಿ, ಸೌರಿ ಶಾಂತಿ, ಶತಮಾನೋತ್ಸವ ಹೀಗೆ ಮಾಡಿಕೊಳ್ಳುವಂತಹ ಎಲ್ಲ ಮಂಗಳ ಕಾರ್ಯಗಳಿಗೂ ಕೂಡ ನಾವು ಸ್ಥಳಾವಕಾಶವನ್ನು ಕೂಡ ಮಾಡಿಕೊಡ್ತೇವೆ, ಭೋಜನದ ವ್ಯವಸ್ಥೆಗಳನ್ನು ಮಾಡಿಕೊಡ್ತೇವೆ. ಮತ್ತು ಕುಟುಂಬದ ಒಟ್ಟಿಗೆ ಬಂದವರಿಗೆ ಮಾತ್ರ ರಾತ್ರಿಯಲ್ಲಿ ತಂಗುವಂತಹ ಒಂದು ವ್ಯವಸ್ಥೆಯನ್ನು ತುಂಬ ಪರಿಚಿತರಿಗೆ ಮಾಡಿಕೊಡ್ತಾ ಇದ್ದೇವೆ.
Thank you sir, ಧನ್ಯವಾದ.
ಧನ್ಯವಾದಗಳು, ನಮಸ್ಕಾರ.
ಇದು ನಮ್ಮ ಮೇದಿನಿ ತೋಟದ ವಿಶೇಷತೆ. ಬೆಂಗಳೂರು ಹೊರಗಡೆನೆ ಒಂದು ಉತ್ತಮವಾದಂಥ ನಿಸರ್ಗದ ಮಡಿಲಿನಲ್ಲಿ ಒಂದು ಊಟ ಉಪಚಾರ ಮಾಡುವಂಥದ್ದು, ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡುವಂಥದ್ದು, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆರೋಗ್ಯಕರವಾದಂಥ ಒಂದು ಆಹಾರ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಈ ಎಲ್ಲದರ ಜೊತೆಗೆ ಸಾಕಷ್ಟು ಒಂದು ಮನಸ್ಸಿಗೆ ಮುದ ನೀಡುವಂಥ ಮನರಂಜನಾ ಕ್ರೀಡೆಗಳನ್ನು ಕೂಡ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿಗೆ ಒಂದು ಭೇಟಿ ನೀಡೋದರ ಮೂಲಕ ಬೆಂಗಳೂರಿನ ಒಂದು ಜಂಜಾಟ ಏನಿದೆ, ಒಂದು ಟ್ರಾಫಿಕ್ ಒತ್ತಡ ಏನಿದೆ, ಅಥವಾ ಆಫೀಸ್ಗಳಲ್ಲಿರುವಂಥ ಒಂದು ಸ್ಟ್ರೆಸ್ ಏನಿದೆ, ಅದನ್ನು ಹೊರಗಡೆ ಹಾಕುವಂಥದ್ದು, ಅದರಿಂದ ಹೊರಗೆ ಬರೋದಕ್ಕೆ ಒಂದು ಉತ್ತಮವಾದಂಥ ವೇದಿಕೆ ಇದು ಅಂತ ಹೇಳ್ಬೋದು. JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.